ಗೃಹಜ್ಯೋತಿ ಕಡಿಮೆ ಯೂನಿಟ್ದಾರರಿಗೆ ಗ್ಯಾರಂಟಿ ಸರ್ಕಾರ ಒಂದು ಶುಭ ಸುದ್ದಿ ನೀಡಿದೆ. ಇನ್ನು ಮುಂದೆ ಕಡಿಮೆ ಯೂನಿಟ್ ಬಳಸುವ ಗ್ರಾಹಕರಿಗೆ ಹತ್ತು ಪರ್ಸೆಂಟ್ ಬದಲು ಹತ್ತು ಯೂನಿಟ್ ಹೆಚ್ಚುವರಿ ನೀಡಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸಚಿವ ಸಂಪುಟ ಗುರುವಾರ ಮಹತ್ವದ ಮಾರ್ಪಾಡು ಮಾಡಿದೆ. ಇಲ್ಲಿಯವರೆಗೆ ರಾಜ್ಯ ಸರ್ಕಾರವು ಗೃಹಜ್ಯೋತಿ ಯೋಜನೆಯಡಿ ಕಳೆದ ಹನ್ನೆರಡು ತಿಂಗಳುಗಳಿಂದ ಗ್ರಾಹಕರ ಸರಾಸರಿ ಬಳಕೆಯನ್ನು ಗಣನೆಗೆ ತೆಗೆದುಕೊಂಡು ಉಚಿತ ವಿದ್ಯುತ್ ನೀಡುತ್ತಿತ್ತು ಮತ್ತು ಇದರನ್ವಯ ಸರಾಸರಿಯ ಶೇಕಡ ಹತ್ತು ಪ್ರತಿಶತದಷ್ಟು ಹೆಚ್ಚುವರಿ ನೀಡುತ್ತಿತ್ತು. ಇದರಿಂದ ಹೆಚ್ಚು ಯೂನಿಟ್ ಬಳಕೆದಾರರಿಗೆ ಹೆಚ್ಚು ಪ್ರಯೋಜನವಾಗುತ್ತಿತ್ತು. ಕಡಿಮೆ ಯೂನಿಟ್ದಾರರಿಗೆ ಉಚಿತ ವಿದ್ಯುತ್ ನೀಡಿದರೂ ಹೆಚ್ಚುವರಿ ಒಂದು ಅಥವಾ ಎರಡು ಯೂನಿಟ್ ಹೆಚ್ಚು ಬಳಕೆಯಿಂದ ಬಿಲ್ ಪಾವತಿ ಮಾಡಬೇಕಾಗುತ್ತಿತ್ತು. ಇದನ್ನೆಲ್ಲ ಪರಿಗಣನೆಗೆ ತೆಗೆದುಕೊಂಡಿರುವ ಸರ್ಕಾರ ಬಡವರಿಗೆ ಅನುಕೂಲವಾಗಲು ಶೇಕಡ ಹತ್ತರಷ್ಟು ಹೆಚ್ಚುವರಿ ತೆಗೆದುಹಾಕಿ ಬದಲಿಗೆ ಹತ್ತು ಯೂನಿಟ್ ಹೆಚ್ಚುವರಿಯಾಗಿ ನೀಡಲು ನಿರ್ಧರಿಸಿದೆ. ಅಂದರೆ ಇಪ್ಪತ್ತು ಯೂನಿಟ್ಗೆ ಅರ್ಹರಾಗಿರುವವರು ಹತ್ತು ಯೂನಿಟ್ ಹೆಚ್ಚುವರಿ, ಇನ್ನು ಮುಂದೆ ಮೂವತ್ತು ಯೂನಿಟ್ ತನಕವೂ ಉಚಿತ ವಿದ್ಯುತ್ ಬಳಸಿಕೊಳ್ಳಬಹುದು. ಮೂವತ್ತೈದು ಯೂನಿಟ್ಗೆ ಅರ್ಹರಾದವರು ನಲವತ್ತೈದು ಯೂನಿಟ್ ತನಕ ಉಚಿತ ವಿದ್ಯುತ್ ಬಳಸಿಕೊಳ್ಳಬಹುದು. ಈ ಹೆಚ್ಚುವರಿ ಹತ್ತು ಯೂನಿಟ್ ನಲವತ್ತೆಂಟು ಯೂನಿಟ್ ಒಳಗಡೆ ಬಳಸುವ ಗ್ರಾಹಕರಿಗೆ ಮಾತ್ರ ಅನ್ವಯಿಸುತ್ತದೆ. ಇದರಿಂದ ಕಡಿಮೆ ಯೂನಿಟ್ ಬಳಸಿ ಒಂದು ಅಥವಾ ಎರಡು ಯೂನಿಟ್ಗೆ ಬಿಲ್ ಪಾವತಿದಾರರು ಇನ್ನು ಮುಂದೆ ಹತ್ತು ಯೂನಿಟ್ ಹೆಚ್ಚುವರಿ ಉಚಿತ ವಿದ್ಯುತ್ನಿಂದ ಕೊಂಚ ನಿರಾಳ. ಇದರಿಂದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಆರುನೂರು ಕೋಟಿ ಹೊರೆಯಾಗಲಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.